Happy birthday to you. Happy birthday, happy birthday to you. Happy birthday, happy birthday, happy birthday, happy birthday to you. It's your birthday, hooray! Happy birthday, it's your birthday, hooray! Happy birthday, happy birthday, happy birthday, happy birthday to you. Happy birthday to you. Happy birthday, happy birthday to you. Happy birthday, happy birthday, happy birthday, happy birthday to you. Happy birthday, happy birthday, happy birthday, happy birthday to you. Happy birthday to you. Happy birthday, happy birthday to you. Happy birthday, happy birthday, happy birthday, happy birthday to you. Happy birthday to you. Happy birthday, happy birthday to you. Happy birthday, happy birthday, happy birthday, happy birthday to you.
ಆಚರಣೆ ಪರವಾಗಿ ಏನು ಕಾರ್ಯಕ್ರಮ ಮಾಡ್ತಿಲ್ಲ. ನಮ್ಮ I N B C ವತಿಯಿಂದ ಎಲ್ಲ ನಮ್ಮ ಪದಾರ್ಗಳು, ಸ್ನೇಹಿತರೆಲ್ಲ ಸೇರಿ ಸಿಂಪಲಾಗಿ ಒಂದು ಆಚರಣೆ ಮಾಡಬೇಕು ಅಂತ ಕಾಂಗ್ರೆಸ್ ಭವನದಲ್ಲಿ ಹುಟ್ಟುಹಬ್ಬ ಆಚರಣೆ ಕೇಕ್ ಕಟ್ ಮಾಡಿ ಆಚರಿಸ್ತಾ ಇದ್ವಿ ಅಷ್ಟೇ.
ಸರ್, ಬರ್ಡೇ ಅಂದ ತಕ್ಷಣ ಸಾಕಷ್ಟು ಜನ ಅನಾಥಾಶ್ರಮ ಆ ಥರ ಎಲ್ಲ ವಿಸಿಟ್ ಮಾಡ್ತಾರೆ. ನೀವೇನು ಮಾಡ್ತೀರಾ ಸರ್ ಕಾರ್ಯಕ್ರಮ?
ನಾವು ಆಲ್ರೆಡಿ ಮಾಡಿದ್ವಿ, ಸೋಷಿಯಲ್ ವರ್ಕೆಲ್ಲ ಮಾಡಿ ಸಾಕಾಗಿ ಬಿಟ್ಬಿಟ್ಟಿದ್ವಿ. ಈ ವರ್ಷ ಏನು ಮಾಡ್ಕೊಂಬಾರ್ದು ಅಂತಿದ್ವಿ. ಎಲ್ಲ ಸ್ನೇಹಿತರು ಪ- ಎಲ್ಲ ಪದಾರ್ಥಗಳು ಸೇರಿ ಒಂದು ಚಿಕ್ಕದಾಗಿ ಮಾಡ್ತಾಯಿದ್ವಿ ಅಷ್ಟೇ.
ಸರ್, ಬರ್ಡೇ ದಿನ ಹೊಸ್ದಾಗಿ ಏನಾರ
ಸ್ವಲ್ಪ ಏನಿಲ್ಲ. ಏನು ನೆಕ್ಸ್ಟ್ ನಮ್ಮ ಲೋಕಸಭೆ ಎಲೆಕ್ಷನ್ ನಮ್ಮ ಕಾಂಗ್ರೆಸ್ ಸೋತಿದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪರವಾಗಿ ಎಲ್ಲರೂ ನಮ್ಮ ಕಾರ್ಯಕರ್ತರು, ನಮ್ಮ ಸಂಘ ಸ್ನೇಹಿತರೆಲ್ಲ ಒಗ್ಗಟ್ಟೆ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷನ ಕೇಂದ್ರದಲ್ಲಿ ಅಧಿಕಾರ ತರುವಲ್ಲಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇಷ್ಟಪಡ್ತೀನಿ.
ಇಷ್ಟು ಜನ.
ನಮ್ಮ ಸ್ನೇಹಿತರು, ಆಪ್ತ ಸ್ನೇಹಿತರುಗಳು, ಅದೇ ಹೇಳಿದ್ರೆ ಅವ್ರ ಪರವಾಗಿ ನೆಕ್ಸ್ಟ್ ಮುಂದಿನ ಎಲೆಕ್ಷನಲ್ಲಿ, ಚುನಾವಣೆಯಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ಇದರಲ್ಲಿ ನಿಟ್ಟಿನಲ್ಲಿ ಈಗಿಂದ ಕೆಲಸ ಶುರು ಮಾಡ್ತೀವಿ ನಾವು. ಇವತ್ತು ಪ್ರ ಇದು ಮಾಡಿ ಪ್ರತಿಜ್ಞೆ ಮಾಡ್ತಾ ಇದ್ದೀವಿ.
ಆದ ಜಿ ಆರ್ ದಿನೇಶ್ ಅವರು, I N B C ಡಬ್ಲ್ಯೂನ ರಾಜ್ಯ ಅಧ್ಯಕ್ಷರು ಹಾಗೂ ನನ್ನ ಆಪ್ತ ಗೆಳೆಯರಾದ ದಿನೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. I N T U C ಪರವಾಗಿ, ರಾಜ್ಯದ ಇಂಟಕ್ ಪರವಾಗಿ ಸಹ ನಾವು ಹುಟ್ಟುಹಬ್ಬದ ಶುಭಾಶಯ ಕೊಡ್ತಾ ಇದ್ದೀವಿ.